ನಮಸ್ತೆ ಸ್ನೇಹಿತರೆ, ಈ ತಿಂಗಳ ಇಪ್ಪತ್ತಾರನೇ ತಾರೀಕಂದು ದಾವಣಗೆರೆಯಲ್ಲಿ ಸಂವಿಧಾನ ಸಂರಕ್ಷಣಾ ಸಂರಕ್ಷಕರ ಸಮಾವೇಶವನ್ನು ಕರ್ನಾಟಕದ ವಿವಿಧ ಪ್ರಗತಿಪರ ಸಂಘಟನೆಗಳು, ಮುಖ್ಯವಾಗಿ ಎದ್ದೇಳು ಕರ್ನಾಟಕದ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಅದರ ಭಾಗವಾಗಿ ನಮ್ಮ ಯುವ ಗೆಳೆಯರು ಒಂದು ಸಂವಿಧಾನ ಯುವ ಯಾನ ಅಂತ ಹೇಳಿ ಒಂದು ಕಾರ್ಯಕ್ರಮದ ಮೂಲಕ ಹೊರಟಿದ್ದಾರೆ. ಅವರು ಈಗ ಸಾಗರಕ್ಕೆ ಪ್ರವೇಶ ಮಾಡಿದ್ದಾರೆ. ಇವತ್ತು ಸಾಗರದಲ್ಲಿ ವಸತಿ ಹೂಡಿ ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸಾಗರದ ಸ ಈ ಒಂದು ಸರ್ಕಾರಿ ವಸತಿ ಗೃಹದಿಂದ ಬೈಕ್ ರ್ಯಾಲಿಯನ್ನು ಆರಂಭಿಸಿ ಸಾಗರದ ಪಟ್ಟಣದ ಎಲ್ಲ ಪಟ್ಟಣದಲ್ಲೆಲ್ಲ ಸಂವಿಧಾನ ಜಾಗೃತಿಯ ಘೋಷಣೆಗಳ ಮೂಲಕ ಬೈಕ್ ಜಾಥವನ್ನು ಮಾಡ್ತಾರೆ. ನಂತರ ಸಗ ನಗರ ಸಾಗರದ ನಗರಸಭೆಯ ಆವರಣದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯ ಎದುರುಗಡೆ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಒಂದು ಸಮಾವೇಶದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಅವರು ಮಾತನಾಡ್ತಾರೆ. ನಂತರ ಅವರು ನಾಳೆ ಮತ್ತೆ ಅಲ್ಲಿ ಇಲ್ಲಿಂದ ತೀರ್ಥಹಳ್ಳಿಗೆ ಹೋಗ್ತಾರೆ. ಇಪ್ಪತ್ತಾರನೇ ತಾರೀಕು ಪ್ರತಿಯೊಬ್ಬರು ಕೂಡ ಈ ಒಂದು ಸಮಾವೇಶಕ್ಕೆ ಆಗಮಿಸಬೇಕು. ಈ ಯುವಕರು ಹಲವು ದಿನಗಳಿಂದ ಬಿಸಿಲು, ಅದರಲ್ಲೂ ಗೊತ್ತಲ್ಲ ನಿಮಗೆ ಈಗ ಭಾಳ ಭೀಕರ ಬಿಸಿಲಿನ ಸಂದರ್ಭ, ಕಲಬುರಗಿ ಇವೆಲ್ಲ ಕಲಬುರಗಿ ರಾಯಚೂರು ಇವೆಲ್ಲ ತಿರುಗಿ ಈಗ ಸಾಗರಕ್ಕೆ, ಮಲೆನಾಡು ಅಂದು ಈ ಅಂದುಕೊಳ್ಳುವ ಸಾಗರಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾವು ಅವರ ಈ ಒಂದು ಜಾತಕ್ಕೆ ಜಾತದಿಂದ ಬಂದವರಿಗೆ ನಾವು ಸಾಗರದ ಸಂವಿಧಾನ ರಕ್ಷಣಾ ಪಡೆಯ ಗೆಳೆಯರು ನಾವೆಲ್ಲ ಅವರನ್ನು ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಈ ಕುರಿತು ಒಂದೆರಡು ನಿಮಿಷ ಈ ತಂಡದ ಅವರು ಸರೋವರವರು ಮಾತಾಡಬೇಕು ಅಂತ ಇದ್ದಾರೆ. ನೀವು ಬಂದಿದ್ದು ನೋಡೇನು ಮರೆ ಒಂದು ಘೋಷಣೆ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಸಂವಿಧಾನ ರಕ್ಷಣೆ ನಮ್ಮ ಹೊಣೆ, ಪ್ರಜಾಪ್ರಭುತ್ವವನ್ನು ಉಳಿಸೋಣ,
ನಮ್ಮ ಹೊಣೆ, ನಮ್ಮ ಹೊಣೆ. ಉಳಿಸೋಣ, ಉಳಿಸೋಣ.
ಸೊ ಇವತ್ತು ನಾವು ಇಲ್ಲಿ ಸಾಗರಕ್ಕೆ ಬಂದಿದ್ದೀವಿ. ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ರವರು ಹುಟ್ಟಿದಂಥ ದಿನ, ಆ ಜಯಂತಿಯ ದಿನ ನಾವು ಅಂಬೇಡ್ಕರ್ ಅವರು ಕರ್ನಾಟಕಕ್ಕೆ ಬಂದಂಥ ಜಾಗ, ವಿಶೇಷವಾದಂಥ ಜಾಗ ವಾಡಿಯಿಂದ ನಾವು ಶುರು ಮಾಡಿದ್ವಿ. ಸೊ ಅಲ್ಲಿಂದ ನಾವು ಬೀದರು, ಕಲಬುರ್ಗಿ, ಕೊಪ್ಪಳ ಹೀಗೆ ಎಲ್ಲ ಜಿಲ್ಲೆಗಳನ್ನು ಹಾದು ಧಾರವಾಡ, ಹುಬ್ಬಳ್ಳಿಯನ್ನು ದಾಟ್ಕೊಂಡು ಇವತ್ತು ನಾವು ಸಾಗರಕ್ಕೆ ಬಂದು ತಲುಪಿದ್ದೀವಿ. ಸೊ ಇಲ್ಲಿ ನಮ್ಮೆಲ್ಲ ಸಂವಿಧಾನ ಪ್ರೇಮಿಗಳು, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಎಲ್ಲ ನಮ್ಮ ಹೋರಾಟಗಾರರು ಇವತ್ತು welcome ಮಾಡ್ಕೊಂಡಿದ್ದಾರೆ. ಖುಷಿ ಆಗ್ತದೆ. ನಾಳೆ ನಾವು ಈ ಜಿಲ್ಲೆಯಲ್ಲಿ ಕ್ಯಾಂಪೇನ್ ಮಾಡಲಿಕ್ಕೆ ಉತ್ಸುಕರಾಗಿದ್ದೀವಿ. ಸಾಗರದಿಂದ ಎಲ್ಲ ಜನ ಸಾಗರದಂತೆ ದಾವಣಗೆರೆಗೆ ಹರಿದು ಬರಲಿ ಅಂತೇಳ್ಬಿಟ್ಟು ನಾವು ಅಪೇಕ್ಷೆ ಮಾಡ್ತೀವಿ. ಇವತ್ತಿಲ್ಲಿ ಉಳಿದು ನಮ್ಮೆಲ್ಲ ಗೆಳೆಯರ ಜೊತೆ ಪ್ಲ್ಯಾನ್ ಮಾಡಿ ನಾಳೆ ನಾವು ಈ ಮಾಡ್ತೀವಿ.
ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು.
ಯುಗ ಯುಗಗಳಿಂದ ನೀವು ತುಳಿದ ಜನಗಳ ಕೊರಳ ದನಿಗಳು ನಾವು. ಅಸಮಾನತೆಯನ್ನು ಸುಟ್ಟು ಬಿಡಲು ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು,
ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು, ಭುಗಿಲೆದ್ದ ಬೆಂಕಿಯ ಜ್ವಾಲೆಗಳು.
ಬರುತ್ತಿಹೆವು ನಾವು
ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು.
ಧರ್ಮ ಗುರುಗಳ ಮಠಾಧಿಪತಿಗಳ ಜಗಲು ಬಾಜಿತನ ಬೀದಿ ಕೆಳೆಯುತ್ತ ಕಾದಿ ಕಾವಿಗಳ ತಾಯ ಗಂಡರ ಬಂಡತನವನ್ನು ಬಯಲು ಮಾಡುತ್ತ,
ಬಂಡತನವನ್ನು ಬಯಲು ಮಾಡುತ್ತ, ಬಂಡತನವನ್ನು ಬಯಲು ಮಾಡುತ್ತ. ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು, ಬರುತ್ತಿಹೆವು ನಾವು ಬರುತ್ತಿಹೆವು.
ಕಟ್ಟುತ್ತೇವ
ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಕಟ್ಟುತ್ತೇವ
ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ.
ನಮ್ಮ ಕನಸಿನ ನೂರು ಮನಸ್ಸಿನ ಹಾಡ ಬರೆಯುತ್ತೇವ, ಈ ನೆಲದ
ಹಾಡ ಬರೆಯುತ್ತೇವ.
ಹಾ
ಕಟ್ಟುತ್ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಇಂಕ್ವಿಲಾಬ್ ಇಂಕ್ವಿಲಾಬ್!
ಜಿಂದಾಬಾದ್! ಜಿಂದಾಬಾದ್!
ಸಂವಿಧಾನ ಉಳಿಸಿ ಹೋರಾಟಕ್ಕೆ, ಸಂವಿಧಾನ ಉಳಿಸಿ ಹೋರಾಟಕ್ಕೆ ಇಂಕ್ವಿಲಾಬ್!
ಜಯವಾಗಲಿ! ಜಯವಾಗಲಿ! ಜಿಂದಾಬಾದ್!
ಇಂಕ್ವಿಲಾಬ್!
ಜಿಂದಾಬಾದ್!
ಜೈ ಸಂವಿಧಾನ.